ಮಿಂಚು ಟೈಮ್ಸ್ಗೆ ಸ್ವಾಗತ.
ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗೀಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ಮೇಧಾ ದಕ್ಷಿಣಾಮೂರ್ತಯೇ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸೂರ್ಯಪುತ್ರ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯಃ ಮಂದಚಾರಿ ಪ್ರಸನ್ನಾತ್ಮಾಂ ಪೀಡಾಂ ಹರತು ಮೇ ಶನಿಃ. ಕೋಲಾರ ನಗರದ ಅನಾದಿ ಕಾಲದಿಂದಲೂ ನೆಲೆಗೊಂಡಿರುವ ಭಕ್ತರ ಒಂದು ಅಭೀಷ್ಟವನ್ನು ಮತ್ತು ಗ್ರಹಚಾರಗಳನ್ನೆಲ್ಲ ನಿವಾರಣೆ ಮಾಡ್ತಾ ಬಂದಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಶನೇಶ್ವರ ಸ್ವಾಮಿಗೆ ಬಾದಾಮಿ ಅಮಾವಾಸ್ಯೆ ಪ್ರಯುಕ್ತ ವಿಶೇಷವಾಗಿ ಸ್ವಾಮಿಗೆ ತೈಲಾಭಿಷೇಕ ಹಾಗೂ ಈ ಮೀನರಾಶಿಯವರಿಗೆ, ಕುಂಭರಾಶಿಯವರಿಗೆ ಮತ್ತು ಮೇಷರಾಶಿಯವರಿಗೆ, ಧನಿಷ್ಠ ನಕ್ಷತ್ರ ಕುಂಭರಾಶಿಯವರಿಗೆ ಈ ಸಾಡೆ ಸಾತಿ, ಅಷ್ಟಮ ಶನಿ, ಸಪ್ತಮ ಶನಿ ದೋಷ ಇರೋದ್ರಿಂದ ಸ್ವಾಮಿಗೆ ವಿಶೇಷವಾಗಿ ಶಾಂತಿ ಹೋಮಗಳನ್ನು ಮಾಡಿದ್ದೇವೆ. ಹಾಗೂ ಸ್ವಾಮಿಗೆ ವಿಶೇಷವಾದಂತಹ ತೈಲಾಭಿಷೇಕ ಹಾಗೂ ಪ್ರಸಾದ ವಿನಿಯೋಗವನ್ನು ಮೊನ್ನೆ ಮಂಗಳವಾರ ನಡೀತು. ಈ ದಿನ ಸ್ವಾಮಿಗೆ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಆರೂವರೆ ಗಂಟೆಗೆ ಸ್ವಾಮಿಗೆ ವಿಶೇಷವಾದಂತಹ ಷೋಡಶ ರಸಾಭಿಷೇಕವನ್ನು ಮಾಡಿದ್ದೇವೆ. ಅದು ವರ್ಷಕ್ಕೊಂದೇ ಸಲ ಮಾಡೋದು. ಈ ಸ್ವಾಮಿಯನ್ನು ವರ್ಷಕ್ಕೊಂದು ಸಲ ಪಲ್ಲಕ್ಕಿ ಮೇಲೆ, ಪುಷ್ಪ ಪಲ್ಲಕ್ಕಿ ಮೇಲೆ ಮೆರವಣಿಗೆ ಮಾಡ್ತೀವಿ. ಕೋಟೆ, ಕುರುಬರಪೇಟೆ ಹಾಗೂ ದೊಡ್ಡಪೇಟೆ ಹಾಗೂ ಬ್ರಾಹ್ಮಣರ ಬೀದಿ ಮುಖಾಂತರ ಕಾಳಮ್ಮ ದೇವಸ್ಥಾನ ಮುಖಾಂತರ ದೇವಸ್ಥಾನ ತಲುಪ್ತದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಕ್ತರು ಶ್ರೀ ಶನೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಈ ಸ್ವಾಮಿಯ ಎದೆ ಮೇಲೆ ಹುಲಿ ಉಗುರಿದೆ. ಹುಲಿ ಉಗುರಿನ ಸಂಕೇತ ಏನಪ್ಪಾ ಅಂದ್ರೆ ಶ್ರೀ ಶನೇಶ್ವರ ಸ್ವಾಮಿಯು ಬಹಳ ಕ್ರೂರವಾಗಿರ್ತಕ್ಕಂಥನು. ಮೀಸೆ ಇಟ್ಟರೆ ಸ್ವಾಮಿ ಕ್ರೂರವಾಗಿ ಕಾಣಿಸ್ತಾನೆ, ಮೀಸೆ ತೆಗೆದ್ರೆ ಅಷ್ಟೇ ಸೌಮ್ಯವಾಗಿ ಕಾಣಿಸ್ತಾನೆ. ಬರುವಂಥ ಭಕ್ತರು ಕೂಡ ಅಷ್ಟೇ, ಯಾರಾದರೂ ಭಕ್ತಿಯಿಂದ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಿದ್ರೆ ಭಗವಂತ ಅವರಿಗೆ ಒಳ್ಳೆ ಅಭಯವನ್ನು ಕೊಟ್ಟು, ಆಯುಷನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು ಅವರ ಗ್ರಹಚಾರಗಳೆಲ್ಲ ನಿವಾರಣೆ ಮಾಡಿ ಪುನರ್ದರ್ಶನ ಪ್ರಾಪ್ತಿಯನ್ನು ಮಾಡ್ತಾ ಇದ್ದಾನೆ. ಇನ್ನು ಈ ದೇವಸ್ಥಾನ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಭಕ್ತಾದಿಗಳಲ್ಲಿ ಕೇಳ್ಕೊತಾ ಇದೀವಿ. ಯಾರಾದರೂ ದಾನಿಗಳಿದ್ರೆ ದೇವಸ್ಥಾನಕ್ಕೆ ಅವರು ಸಹಾಯ ಮಾಡ್ಬೋದು. ನಮ್ಮನ್ನು ಸಂಪರ್ಕಿಸಿ ದೇವಸ್ಥಾನಕ್ಕೆ ವಿಶೇಷವಾದಂಥ ಸೇವೆಯನ್ನು ಹಾಗೂ ಅವರ ಒಂದು ನೆನಪಿನ ಇದನ್ನು ಇಲ್ಲಿ ನಾವು ಇದು ಮಾಡ್ತೀವಿ. ಭಗವಂತನಿಗೆ ಒಂದು ಸೇವೆಯನ್ನು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಈ ದೇವಸ್ಥಾನ ಎಲ್ಲಿದೆ?
ಏನೇನು ಬೇಡಿಕೆ ಇದೆ
ದೇವಸ್ಥಾನ ಎಲ್ಲಿದೆ ಅದರಲ್ಲಿ ಹೇಳಿ.
ಕೋಟೆ ನಗರದ ಪ್ರದೇಶದಲ್ಲಿದೆ.
ಸರ್? ಈ ದೇವಸ್ಥಾನದಲ್ಲಿ ಬೇಡಿಕೆಗಳು ಏನೇನಿದೆ ಸರ್? ಏನು ಡೆವಲಪ್ಮೆಂಟ್ ಅಂದರೆ ಏನೇನಿದೆ ನಿಮ್ಮ ಪ್ರಕಾರ?
ಇನ್ನ ಡೆವಲಪ್ಮೆಂಟ್ ಅಂದ್ರೆ ಇನ್ನ ಕಲ್ಲಿನ ಕಟ್ಟಡ ಕಟ್ತಾ ಇದ್ದೀವಿ.
ಕೆಲವು
ಇನ್ನ ದ್ವಾರಬಾರ್ಗಳು ಹಾಕ್ಬೇಕು, ಕಿಟಕಿಗಳು ಹಾಕ್ಬೇಕು, ಮೇಲ್ಗಡೆ ಚಾವಣಿ ಹಾಕ್ಬೇಕು, ಈ ಕೆಳಗಡೆ ಗ್ರಾನೈಟ್ ಕೆಲಸ ಇದೆ, ಇಷ್ಟೆಲ್ಲ ಕೆಲಸ ಇದೆ, ರಾಜಗೋಪುರದ ಕೆಲಸ ಇದೆ, ಇಷ್ಟೆಲ್ಲ ಕೆಲಸ ಇದೆ.
ಹಾಂ ಹಾಂ
ಇನ್ನ ಕೆಲಸ ಕೆಲವೊಂದು ಕೆಲಸಗಳು ಬಾಕಿ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಯಾರನ್ನ ದಾನಿಗಳಿದ್ರೆ ಸಂತೋಷವಾಗಿ ಅವ್ರು ಕೊಟ್ಟು ಸೇವಾ ರಸೀದಿಯನ್ನು ಪಡಿಬೋದು.
ಅಂದರೆ ಈಗ ಮಾಡ್ತಾ ಇರೋ ಪೂಜೆ ಪ್ರತಿ ವರ್ಷವೂ ಮಾಡ್ತೀರಾ ಸರ್?
ಪ್ರತಿ ವರ್ಷನೂ ಮಾಡ್ತೀವಿ, ಪ್ರತಿ ವರ್ಷನೂ ಮಾಡ್ತೀವಿ. ಪ್ರತಿ ಅಮಾವಾಸ್ಯೆಗೂ ಸ್ವಾಮಿಗೆ ವಿಶೇಷವಾದಂಥ ನವಗ್ರಹ ಶಾಂತಿ ಹೋಮ ಇರ್ತದೆ. ಪ್ರತಿ ವರ್ಷನೂ ಶನಿವಾರದಂದು ಸ್ವಾಮಿಗೆ ಶನಿ ಷೋಡಶ ರಸಾಭಿಷೇಕ ಇರ್ತದೆ ಹಾಗೂ ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ ಇರ್ತದೆ.
ಸೈಡಿಗೆ ಬಂದ್ಬಿಡ್ರಿ.
ಕನ್ನಡ ಕನ್ನಡ ಬರಬೇಕು ಬಾಯಲ್ಲಿ. ಕರ್ನಾಟಕ ಇದು. ತೆಲುಗು ಇದ್ದರೆ ಆಂಧ್ರಕ್ಕೆ ಹೋಗ್ಬಿಡ್ತಾರೆ. ನಿಮ್ಮ ಮನೇಲಿ ತೆಲುಗು.
ಪುತ್ರಾನ್ ಭಕ್ತ ಸದಾ ಸಮರ್ಪಿತ ಅಷ್ಟೋತ್ತರಪೂಜಾಂ ಸಮರ್ಪಯಾಮಿ. ಶತಯಜಮಾನಸ್ಯ ಸಂಯಾರ್ಪಣಸಿದ್ಧಿರಸ್ತು. ಮನೋಸಂಯಾಧ್ಯಾತವೇಶ
ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇವತ್ತು ಬಾದಾಮಿ ಅಮಾವಾಸ್ಯೆಯ ಪ್ರಯುಕ್ತ ಅವತ್ತು ಜನ ಜಯಂತಿನೇ ಇತ್ತು ಮಂಗಳವಾರ. ಇಂದು ದಿನ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಸ್ವಾಮಿಗೆ ಜಯಂತ್ಯೋತ್ಸವದ ಪ್ರಯುಕ್ತ ಷೋಡಶ ರಸಾಭಿಷೇಕ ಬೆಳಗ್ಗೆ ಆರು ಗಂಟೆಗೆ ನಡೀತು. ಮತ್ತು ಸಂಜೆ ಆರು ಗಂಟೆಗೆ ಉತ್ಸವ ಇರುತ್ತೆ. ಚಂಡೆ ವಾದ್ಯ ಕರೆಸ್ತಾ ಇದ್ವಿ. ಮತ್ತು ಪುಷ್ಪ ಪಲ್ಲಕ್ಕಿ, ಆಮೇಲೆ ವೀರಗಾಸೆ ಕಾರ್ಯಕ್ರಮ ಇರುತ್ತೆ. ಭಕ್ತ ಮಹಾಶಯರು ಎಲ್ಲರೂ ಬಂದು ಸತ್ಕಾಲಕ್ಕೆ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿ. ಈ ಕಾರ್ಯಕ್ರಮ ವರ್ಷ ವರ್ಷ ನಡೆಯುತ್ತದೆ.
ವರ್ಷಕ್ಕೊಂದ್ಸಲ ಸ್ವಾಮಿಗೆ ರಸಾಭಿಷೇಕ ಮಾಡಿ ಸ್ವಾಮಿಗೆ ಉತ್ಸವ ತೆಗಿ ಪ್ರತಿ ವರ್ಷ ತೆಗಿ
ವಾರ್ಷಿಕವಾಗಿ ಬರ್ತಾ ಬರುವಂಥ ಬರ್ತಾ ಇರ್ತದ ಕಾರ್ಯಕ್ರಮ ಇದು. ಪ್ರತಿ ವರ್ಷನೂ ಉತ್ಸವ ನಡ್ಕೊಂಡ್ ಬರ್ತಾ ಇದೆ.
ಈ ವರ್ಷ ಅಂತ ಏನಿಲ್ಲ, ಪ್ರತಿ ವರ್ಷ ತೆಗಿ.
ಉತ್ಸವಗ್ರ ಬಂದು ಹತ್ತು ವರ್ಷ ಆದಮೇಲೆ ಈ ವರ್ಷ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಪುಷ್ಪ ಪಲ್ಲಕ್ಕಿ ಎಲ್ಲ ಇಟ್ಟು ಗ್ರ್ಯಾಂಡಾಗಿ ಮಾಡ್ತಾ ಇರೋಂಥ ಕಾರ್ಯಕ್ರಮ.
ಪ್ರತಿ ವರ್ಷ ಶನಿವಾರ ಶನಿವಾರ ಉತ್ಸವ.
ಅಂದರೆ ವರ್ಷದಿಂದ ವರ್ಷಕ್ಕೆ ಚೇಂಜ್ ಮಾಡ್ತಾನೆ ಇದ್ದಾರೆ, ಇನ್ನೂ ಅದ್ದೂರಿಯಾಗಿ ಮಾಡುವಂಥದ್ದು.
ಹೌದು ಹೌದು
ಇವ ರಥೋಸ್ ಇವತ್ತಿನ ರಥೋತ್ಸವ ಕಾರ್ಯಕ್ರಮ ಇದೆಯಾ?
ಹೌದು, ಸಂಜೆ ಆರು ಗಂಟೆಗೆ ಪುಷ್ಪ ಪಲ್ಲಕ್ಕಿಲಿ ದೇವರು ರಾಜ ರಾಜಬೀದಿಗಳಲ್ಲಿ ಮೆರವಣಿಗೆ ಹೋಗ್ತಾರೆ.
ಯಾವ್ದಾವ್ದು ಬೀದಿಗಳಲ್ಲಿ ಸ್ವಾಮಿ?
ಇಲ್ಲಿ ನಮ್ಮ ಕೋಟೆ, ಕುರುಬರಪೇಟೆ, ಆಮೇಲೆ ಎಂ ಜಿ ದೊಡ್ಡಪೇಟೆ, ಬ್ರಾಹ್ಮಣರ ಬೀದಿ, ಆಮೇಲೆ ಕಾಳಮ್ಮನಗುಡಿ ರಸ್ತೆ.